ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಲೋ, ಹಾಂ, ಈಗ ತಮಗೆಲ್ಲರಿಗೂ ಪತ್ರಿಕಾ ಮಾಧ್ಯಮರಿಗೆ ನಮಗೆ ನಮಸ್ಕಾರಗಳು. ನಾನು ಬಾಬು ಪತ್ತಾರ್ ಅಂತ ಹೇಳಿಬಿಟ್ಟು ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ನಿಕಟಪೂರ್ವ ಅಧ್ಯಕ್ಷನಾಗಿದ್ದೆ BJP ಪಕ್ಷದಿಂದ. ನಮ್ಮ ಪಕ್ಷದ ಪರವಾಗಿ ನಾನು ಹಾಗೂ ನಮ್ಮ ಸಮಾಜದ ಪರವಾಗಿ ಮಾತಾಡ್ಬೇಕಂಥೇಳಿ ಇವತ್ತು ದಿವಸ ಪ್ರೆಸ್ನು ಇದನ್ನು ಮಾಡಿದ್ದೆವು, ಕನ್ಫರ್ಮ್ ಮಾಡಿದ್ವಿ. ಅದಕ್ಕೆ ನಮ್ಮ ಸಮಾಜದೆಲ್ಲ ಮೈಸೂರಿಂದ ಬಂದಂಥ ರೇವಣ್ಣ ಅವರು ಹಾಗೂ ನಮ್ಮ ರಂಗಪ್ಪನವರು, ನಮ್ಮ ರವಿಶಂಕರ್ ಅವರು, ಬಾಬಣ್ಣವರು, ಚಂದ್ರು ಅವರು ಹಾಗೂ ನಮ್ಮ ಜಯಶಂಕರ್ ಅವರು, ಕಾವೇರಿ ಮೇಡಮ್ನವರು, ನಿಮಗೆ ಈ ಥರ ಆಮೇಲೆ ವೇಣು ಅಂಥೇಳಿ, ಡಾಕ್ಟರ್ ವೇಣು ಅಂಥೇಳಿ ಎಲ್ಲರೂ ಕೂಡ ತಮ್ಮ ಮುಂದೆ ನಮ್ಮ ಸಮಾಜದ ಪರವಾಗಿ BJP ಪಕ್ಷದ ಘಟಕದಿಂದ ಈ ಏನು ಪ್ರೆಸ್ ಮೀಟ್ ಮಾಡಲು ಬಂದಿದ್ದೀವಿ. ನಾವಿಷ್ಟೇ ಹೇಳೋದು, ಎಲ್ಲರೂ ಸೇರಿ ಏನು ಕಾಯಕ ಸಮಾಜ ಇದೆ, ಆ ಕಾಯಕ ಸಮಾಜದಿಂದ ದಿನಾಂಕ 21/4/2024ರಲ್ಲಿ ನಾವು ದೊಡ್ಡದಾಗಿ ಬೃಹತ್ತಾಗಿ ಸುಮಾರು ಒಂದು 10-15 ಸಾವಿರ ಜನ ಸೇರಿ ಒಂದು ಸಮಾವೇಶವನ್ನು ಮಾಡ್ಬೇಕಂತ ಮಾಡಿದ್ವಿ. ಸಮಾವೇಶದಲ್ಲಿ BJP ಪಕ್ಷದಿಂದ ನಮ್ಮ ಮಹಾರಾಜರಿಗೆ ಸಪೋರ್ಟಾಗಿ ನಾವು ಮಾಡುವಂಥ ಎಲ್ಲ ಒಟ್ಟಿಗೆ ಸೇರಿ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾಯಿದ್ದೀವಿ. ಅದರ ಜೊತೆಗೆ ಏನು ಶ್ರಮಿಕರು ಇದ್ದಾರೆ, ಇವತ್ತಿನ ದಿವಸ ತಮಗೆ ಗೊತ್ತಿದ್ದಾಗೆ ಇವತ್ತು ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ವಿಶ್ವಕರ್ಮ ಅಂತಂದ್ರೆ ಶ್ರಮಿಕರಿಗೆ, ವಿಶ್ವಕರ್ಮ ಅಂತಂದ್ರೆ ಆ ಗ್ರೂಪಲ್ಲಿ ಕೆಲಸ ಮಾಡುವಂಥವ್ರಿಗೆ ಸುಮಾರು 13,000 ಕೋಟಿ ರೂಪಾಯಿನ ಮೀಸಲಾಗಿಟ್ಟಿದ್ದಾರೆ. ಎಲ್ಲ ಶ್ರಮಿಕರಿಗೆ ಅದು ಅವಶ್ಯಕವಾಗಿದೆ. ಇವತ್ತಿನ ದಿವಸದಲ್ಲಿ 1 ಲಕ್ಷ, 2 ಲಕ್ಷ ಅಥವಾ 5 ಲಕ್ಷ ಈ ಥರ ಸಾಲವಾಗಿ ನೇರವಾಗಿ ಯಾವುದೇ ಏನೋ ಶ್ಯೂರಿಟಿ ಇಲ್ಲಾರ್ದೆ ಈ ಥರ ಒಂದು ವ್ಯವಸ್ಥೆಯನ್ನು ಈ ಶ್ರಮಿಕ ಜೀವಿಗಳಿಗೆ ಮಾಡಿದ್ದಾರೆ. ಇದು ಭಾಳ ಒಂದು ಅದ್ಭುತವಾದಂಥದ್ದು. ಇವತ್ತಿನವರೆಗೂ ಯಾರೂ ಕೂಡ ಮಾಡದಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. 13,000 ಅಂದರೆ ಸಹಸಾ ನಮಗೆ ಒಂದು ಜಿಲ್ಲೆ, ಒಂದು ರಾಜ್ಯಕ್ಕೆ ಕಡಿಮೆ ಅಂದರೂ ಕೂಡ ಒಂದು 100 ಕೋಟಿ ರೂಪಾಯಿವರೆಗೆ ಬರುವಂಥ ಒಂದು ವ್ಯವಸ್ಥೆ ಇದೆ. ಹಾಗೆ ಇವತ್ತು ಅದು ಎಲ್ಲ ನಡೀತಾ ಇದೆ. ಸಾವಾಗಿ ಸುಮಾರು ಲಕ್ಷೋಪಲಕ್ಷ ಆಗಿ ಅದನ್ನು ಮೆಂಬರನ್ನು ಆಗಿದ್ದಾರೆ. ನಮ್ಮ ರಾಜ್ಯದಲ್ಲಿ ಸುಮಾರು ಆಗಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವು ಎಲ್ಲರೂ ಸೇರಿ ಮಹಾರಾಜರ ಪರವಾಗಿ ಇವತ್ತಿನ ದಿವಸ ನಮ್ಮ ಪಕ್ಷ ನಮ್ಮ ಜೊತೆ ಇದೆ, ಶ್ರಮಿಕರ ಜೊತೆ ಇದೆ. ಹಾಗೂ ಎಲ್ಲ ಕಾಯಕ ಸಮಾಜ ಆಗಿರ್ಬೋದು, ಉಪ್ಪಾರ ಆಗಿರ್ಬೋದು, ಮಡಿವಾಳರಾಗಿರ್ಬೋದು, ಅಥವಾ ಎಲ್ಲ ಸಮಾಜದವರು, ಗಾಣಿಗರಾಗಿರ್ಬೋದು, ಎಲ್ಲ ಸಮಾಜಗಳು ಏನು ಬರ್ತಾವೆ ಈ ಇದರಲ್ಲಿ ಕಾಯಕದಲ್ಲಿ ಅವರೆಲ್ಲರೂ ಸೇರಿ ಒಂದು OBC Morcha ವತಿಯಿಂದ ಸನ್ಮಾನ್ಯ ರಘು ಕೌಟಿಲ್ಯರಾದಂಥ ಮೋರ್ಚಾ ಅಧ್ಯಕ್ಷರಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಹಾಗೂ ಸನ್ಮಾನ್ಯ BY Vijendra ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು 21ನೇ ತಾರೀಕಿಗೆ ಮಾಡ್ಬೇಕಂತ ಒಂದು ಪ್ಲ್ಯಾನನ್ನು ಮಾಡಿದ್ದೀವಿ. ಅದು ಶೀಘ್ರದಲ್ಲಿ ಮತ್ತೆ ನಿಮಗೆ ಸ್ಥಳವನ್ನು ನಾವು ನಿಮಗೆ ಇನ್ಫಾರ್ಮೇಷನ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಎಲ್ಲರೂ ಶ್ರಮಿಕವರು ಸುಮಾರು 10,000 ರಿಂದ 15,000 ಜನವನ್ನು ಸೇರಿಸಿ ದೊಡ್ಡ ಪ್ರಮಾಣದಲ್ಲಿ ನಾವು ಕಾಯಕ ಸಮಾಜದವರು ಮಾಡುವ ಒಂದು ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ಈ ನಮ್ಮ ಸಮಾಜಕ್ಕೆ, ನಮ್ಮ ಮಾತ್ರ ಸಮಾಜ, ಅದರಲ್ಲಿಯೂ ಕೂಡ ವಿಶ್ವಕರ್ಮ ಸಮಾಜದವರು ಕೂಡ ನಾವು ಇದರಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಸುಮಾರು 4-5 ಸಾವಿರ ಜನ ಇದರಲ್ಲಿ ಪಾಲ್ಗೊಳ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲ ಇಲ್ಲಿ ಬೆಂಗಳೂರು ಮೈಸೂರಲ್ಲಿರುವಂಥ ಎಲ್ಲ ಸಮಾಜ ಬಾಂಧವರು ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಹಾಗೂ ಕೂಡ ಇವತ್ತು ದಿವಸ ಬಂದಂಥ ಎಲ್ಲ ಮೈಸೂರಿನ ನಾಯಕರಾದಂಥ ನಮ್ಮ ಸಮಾಜದ ನಾಯಕರಾಗಿದ್ದಾರೆ, ಹಾಗೂ JDSಲ್ಲಿ ಇರುವಂಥ ಮುಖಂಡರಿದ್ದಾರೆ, ಹಾಗೂ ರಂಗಪ್ಪ ಅವರಿದ್ದಾರೆ. ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ನಾವು ಸಾಮೂಹಿಕವಾಗಿ ನಾವು ಪಕ್ಷಕ್ಕೆ ಬೆಂಬಲವನ್ನು ಸೂಚಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಆತ್ಮೀಯರೇ, ನನ್ನ ಹೆಸರು KS Revanna ಅಂತ. ನಾನು ರಾಜ್ಯ ವಿಶ್ವಕರ್ಮ ಸಮಾಜದ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಸಮಾಜದ ಅಡಿಯಲ್ಲಿ ಹಾಸ್ಟ್ಲು ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಬೆಂಗಳೂರಿನಲ್ಲಿ. ಅದರ ಅಧ್ಯಕ್ಷರು ಭಾವಪತ್ತರವರು, ನಾನು ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಮೂಲ KR ನಗರ, ಅಲ್ಲಿ JDS ಮಾಜಿ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಅಲ್ಲಿ ವಿಶ್ವಕರ್ಮ ಸಮಾಜದ ಅಧ್ಯಕ್ಷನಾಗೂ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಇಷ್ಟೇ ಮನವಿ, ಏನು ಮೈತ್ರಿ BJP ಮತ್ತು JDS ಮೈತ್ರಿ ಇದೆ, ಆ ಮೈತ್ರಿ ಅಭ್ಯರ್ಥಿಗಳು ಎಲ್ಲ ಕಡೆ ಗೆಲ್ಲಬೇಕು. ಕಾರಣ, ವಿಶ್ವಕರ್ಮ ಸಮಾಜ ಯಾಕೆ ಅವರು ಮತ ಕೊಡಬೇಕು ಅಂತ ಹೇಳಿದ್ರೆ, ಇವತ್ತು ವಿಶ್ವಕರ್ಮ PM ಯೋಜನೆಯನ್ನು ಈ ರಾಷ್ಟ್ರ ಮಟ್ಟಕ್ಕೆ ನಮ್ಮ ಸಮಾಜವನ್ನು ಕೊಂಡೊಯ್ದು ಭಾಳ ಮನ್ನಣೆಯನ್ನು ನೀಡಿದಂಥ ಮೋದಿಯವರಿಗೆ ನಾವೊಂದು ಕೃತಜ್ಞತೆ ಓಟ್ ಕೊಡುವುದರ ಮೂಲಕ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅನ್ನೋದು. ಮತ್ತು ನಮ್ಮ ಕಾಯಕ ಸಮಾಜಗಳು, ಎಲ್ಲ ಕಾಯಕ ಸಮಾಜಗಳು ಕೂಡ ಈ ಮೋದಿಯವರಿಗೆ ಬೆಂಬಲಿಸಬೇಕು. ಹಾಗೂ ಇವತ್ತು ಏನು ಈ ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಸಮಾಜವನ್ನು ಗುರುತಿಸಿದ್ದಾರೆ ಮೋದಿಯವರು. ಮತ್ತು ಈ ಕುಮಾರಸ್ವಾಮಿ ಅವ್ರಿಗೆ, ಮಂಡ್ಯದಲ್ಲಿ ಕುಮಾರಸ್ವಾಮಿಯವರು, ಇಲ್ಲಿ ಯದುವೀರವರ ಆಶ್ರಯದಲ್ಲಿ ವಿಶ್ವಕರ್ಮ ಸಮಾಜ, ಕಾಯಕ ಸಮಾಜಗಳು ಹಲವಾರು ಬದುಕನ್ನು ಕಂಡಿದ್ದಾರೆ. ಆದ್ದರಿಂದ ಅವರ ಋಣಕ್ಕಾರ್ವೂ ಕೂಡ ನಾವು ಯದುವೀರವ್ರನ್ನ ವಿಶ್ವಕರ್ಮ ಸಮಾಜ ಮೈಸೂರು ಜಿಲ್ಲೆಯಲ್ಲಿ ಮತವನ್ನು ಕೊಡುವುದರ ಮೂಲಕ ಅವರ ಋಣ ತೀರಿಸಬೇಕು ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ರಂಗಪ್ಪ ಅಂತ. ನಮ್ಮ ಚಿಕ್ಕಳ್ಳಿ ಶಾಖಾ ಮಠದ ಉಪಾಧ್ಯಕ್ಷನಾಗಿ ಸಮಾಜದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು BJP ಪಾರ್ಟಿನಲ್ಲೂ ಕೂಡ ಮುಖಂಡನಾಗಿ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮದು ಒಂದೇ, ಯಾಕೆ ಅಂತ ಹೇಳಿದ್ರೆ ನಮ್ಮ ನರೇಂದ್ರ ಮೋದಿಯವರು ನಮಗೆ 75 ವರ್ಷ ಇದರಲ್ಲಿ ಯಾರೂ ಗುರುತಿಸ್ತಾ ಇರೋಂಥದ್ರಲ್ಲಿ ನಮ್ಮನ್ನು ಗುರುತಿಸಿ PM Vishwakarma ಯೋಜನೆ ಅಡಿನಲ್ಲಿ 18 ಕಸುಬಿಗೆ 13,000 ಕೋಟಿ ಕೊಟ್ಟರಲ್ಲ, ಆ ಒಂದು ನಮ್ಮ ಸಮಾಜದಲ್ಲಿ ಅಭಿಮಾನಿಯಾಗಿ ನಾವು ಈ ಬಾರಿ ಯದುವೀರವ್ರ ಮುಖಾಂತರ ನಾವು ಅವರ ಜೈಗಳಿಸಿ ಪಾರ್ಲಿಮೆಂಟ್ ಕಳಿಸ್ಬೇಕು ಅಂತ ಒಂದು ನಮ್ಮ ಆಸೆ ಇದೆ. ಆ ಪ್ರಕಾರದಲ್ಲಿ 21ಕ್ಕೆ ನಾವು ಕಾಯಕ ಸಮುದಾಯಗಳು ಎಲ್ಲರೂ ಸೇರಿ ಒಂದು ಸಮಾವೇಶನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಆದಷ್ಟು ಎಲ್ಲರೂ ನಾವು ಒಂದುಗೂಡಿ ಕೆಲಸ ಮಾಡಬೇಕು ಅಂತ ಇದ್ದೀವಿ. ಇದರಲ್ಲಿ ನಮಗೆ JDS ಮತ್ತು BJP ಎರಡೂ ಕೂಡ ಜೊತೆಗೆ ಸೇರಿ ಅವತ್ತು ಕಾರ್ಯಕ್ರಮಕ್ಕೆ ಎಲ್ಲ ಸಿದ್ಧತೆ ಮಾಡ್ತಾಯಿದ್ದೀವಿ. ಹಾಗಾಗಿ ತಮ್ಮಲ್ಲಿ ಈ ಮೂಲಕ ನಮ್ಮ ಜನರಿಗೆ ತಿಳಿಸೋಣ ಅಂತ ಹೇಳಿ ನಾವು ಈ ಪ್ರಶ್ನೆ ಮಾತಾಡ್ತಾ ಇದ್ದೀವಿ ಸರ್. Thank you. BJP ಸಭೆ ಸಮಾಜದವ್ರು ಸೇರ್ ಮಾಡೋದು, ಕಾಯಕ ಸಮುದಾಯದವರು. ಇಲ್ಲ, 5 ಕಾಯಕ ಸಮುದಾಯಗಳು ಸೇರಿ ಮಾಡ್ತಾಯಿದ್ದೀವಿ. ಅದನ್ನು ಇವಾಗ ಜಾಗ ಇವತ್ತು ಸಾಯಂಕಾಲ ಗೊತ್ತಾಗುತ್ತೆ. ನಮ್ಮದು ಒಂದು ಎಕ್ಸಿಬಿಷನು ತಪ್ಪಿದ್ರೆ ಆ ರಾಜೇಂದ್ರ ಕಲ್ಯಾಣ ಮಂಟಪ ಇವತ್ತು ಸಾಯಂಕಾಲ ನಮಗೆ ಪಾರ್ಟಿಯಿಂದ ಸೂಚನೆಗೆ ಬರುತ್ತೆ. ಅದರಲ್ಲಿ ನಾಳೆ ತಿಳಿಸ್ತೀವಿ ನಾವು ನಿಮಗೆ. ಏನಂದರೆ ಮಹಾರಾಜರು ಮತ್ತು ವಿಜೇಂದ್ರ ಅವರು ಬರ್ತಾಯಿದ್ದಾರೆ ಕಾರ್ಯಕ್ರಮಕ್ಕೆ. ಅದು ಎಕ್ಸಿಬಿಷನ್ ಗ್ರೌಂಡೇ ಖಚಿತ ಆಗಿದೆ. ಹಾಗಾಗಿ ಮತ್ತೊಂದು ಸಾರಿ ನಾವು ಬಂದು ಅದನ್ನು ತಿಳಿಸ್ತೀವಿ ಸರ್. ಇನ್ನೂ ಪೂರಕವಾಗಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ.
ಇಲ್ಲ, ಆ ಥರ ಏನಿಲ್ಲ, ಎಲ್ಲ ಒಂದೇ. ಈಗ ನೀವು ಹೇಳಿದೆ ಹಾಂ, ಇಲ್ಲ, ಆ ಥರ ಏನಿಲ್ಲ, ನಾವೆಲ್ಲ ಒಂದೇ. ಇಲ್ಲ, ಅದು ಏನಾಯಿತು, ನಾನು ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು, ಕನ್ಫ್ಯೂಸ್ ಆಗಿತ್ತು ಅದು ಅಷ್ಟೇ ಬಿಟ್ಟರೆ ಬೇರೆ ಏನು ಅಂಥದ್ದೇನಿಲ್ಲ. ನಾವೆಲ್ಲ ಕೂಡಿ ತಮಗೆ ಗೊತ್ತಿರೋ ಹಾಗೆ ಇವತ್ತು JDS ಮತ್ತು ನಮ್ಮ BJP ಒಟ್ಟಿಗೆ ಸೇರಿ ಇದನ್ನು ಮಾಡ್ತಾಯಿದ್ದೀವಿ. ಈಗಲೂ ಕೂಡ ಹೊರಗಡೆ ಇದ್ದಾಗ ನಾವು ಮಾತಾಡಿದ್ದೀವಿ, ಮತ್ತೆ ಇವಾಗ ಮಾತಾಡಿಕೊಂಡು ನಾಳೆ 21ನೇ ತಾರೀಕಿಗೆ ಒಟ್ಟಿಗೆ ಪ್ರದರ್ಶನವನ್ನು ಮಾಡ್ತಾಯಿದ್ದೀವಿ. ನಾವೆಲ್ಲರೂ ಕೂಡ ಕಾಯಕ ಸಮಾಜ ಹಾಗೂ ವಿಶ್ವಕರ್ಮ ಸಮಾಜ ಒಳಗೊಂಡು ಎಲ್ಲ ಸಣ್ಣ ಪುಟ್ಟ ಸಮಾಜಗಳು ಸೇರಿ 21ನೇ ತಾರೀಕಿಗೆ ಮಾಡುವ ಒಂದು ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಆವಾಗ ಯಾವುದೇ ರೀತಿ ನಮ್ಮಲ್ಲಿ ಯಾವುದೇ ರೀತಿಯಿಂದ ಅಂತ ಸಮಾಜದಲ್ಲಿ ಗೊಂದಲ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ. ಇಲ್ಲ ಇಲ್ಲ ಇಲ್ಲ, ಚುನಾವಣೆ ಅಂತಲ್ಲ, ನಾವು ಯಾವಾಗಲೂ ಯಾವುದೇ ರೀತಿಯಿಂದ ಗೊಂದಲ ನಮ್ಮಲ್ಲೇನು ಆ ಥರ ಇಲ್ಲ. ಪ್ರೆಸ್ ಮೀಟ್ ಮಾಡಿದ್ದಾರೆ ಇಲ್ಲ ಅಂತಲ್ಲ, ಬಟ್ ನಾವೇನಾದರೆ ಅದು ನಮ್ಮ ಕಮ್ಯುನಿಕೇಷನ್ ಗ್ಯಾಪ್ ಆಗಿತ್ತು, ನಾವು ನಮ್ಮ ಪಾರ್ಟಿಯಿಂದ ಇದನ್ನು ತೊಗೊಂಡು ಮಾಡಿದ್ವಿ ಅಷ್ಟೇ ಹೊರತು.
ಕೇವಲ ಚುನಾವಣೆಗೋಸ್ಕರ ಅಷ್ಟೇ.
21ನೇ ತಾರೀಕಿಗೆ ಕೇವಲ ಚುನಾವಣೆ ಮಾತ್ರ ಮಾಡಲಿಕ್ಕೆ ನಾವು ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಬಟ್ ಆದರೂ ನಾವೇನೆಂದರೆ ನಾವು ಚುನಾವಣೆ ಇಲ್ಲಂದ್ರೂ ಕೂಡ ನಾವೆಲ್ಲ ಒಟ್ಟಿಗೆ ಆಗಿದ್ದೀವಿ ಅಂತ ಕಾಯಕ ಸಮಾಜ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ವಿ.
ಅಲ್ಲಿಗೆ ಮುಗಿಯುತ್ತೆ, 21 ಆದ್ಮೇಲೆ ಮುಗಿದೋಯ್ತು.
ಇಲ್ಲ, ಆ ಥರ ಏನಿಲ್ಲ. ಈಗ ಆಲ್ರೆಡಿ ತಮಗೆ ಗೊತ್ತಿರೋ ಹಾಗೆ
ಮೋದಿ ಅವ್ರ ಕರೆದು ನಮಗೇನಾದ್ರು ಅನುಕೂಲ ಮಾಡ್ಕೊಡ್ತಾರೆ.
ಈಗ ತಮಗೆ ಗೊತ್ತಿರೋ ಹಾಗೆ ನಮ್ಮ ಸಣ್ಣ ಪುಟ್ಟ ಸಮಾಜಗಳು ಗೊತ್ತಿದೆ ತಮಗೆಲ್ಲ, ನಾವು ಹೇಳಬೇಕಾಗಿಲ್ಲ. ಎಲ್ಲ ಸಣ್ಣ ಪುಟ್ಟ ಸಮಾಜಗಳು ಸಣ್ಣ ಸ್ಮಾಲ್ ಮೈನರ್ ಡಿಫ್ರೆನ್ಸ್ ಇರ್ತದೆ ಅಷ್ಟೇ ಬಿಟ್ಟರೆ, ಆದರೆ ಎಲ್ಲ ನಾವು ಒಟ್ಟಿಗೆ ಇದ್ವಿ. ನಮಗೆ ಸುಮಾರು ಜನ ಎಲ್ಲ ಇದ್ರ ಬಗ್ಗೆ ಇದರ ಲಾಭವನ್ನು ಪಡೆದುಕೊಂಡಿದ್ದಾರೆ. ಅದಕ್ಕೆ ಇಲ್ಲ ಇಲ್ಲ
ಸರ್, PM Vishwakarma ಯೋಜನೆ ಅಡಿನಲ್ಲಿ 18 ಕಸುಬಿಗೆ ಅದು ದುಡ್ಡು ಮಂಜೂರಾತಿ ಮಾಡಿದ್ದಾರೆ, 13,000 ಕೋಟಿ. ಅದರಲ್ಲಿ ನಮ್ಮ ಸಮಾಜನೂ ಕೂಡ ಮೇಜರಾಗಿ ನಮ್ಮ ಕೈ ಕಸುಬು ಯಾರು ಕುಲುಪ್ ಕಸುಬು ಮಾಡ್ತಾಯಿದ್ದಾರೋ ಅವರೆಲ್ಲರೂ ಕೂಡ ಇವಾಗ ನಮ್ಮ ವೆಬ್ಸೈಟ್ನಲ್ಲಿ ನಾವು ಅಪ್ಲೋಡ್ ಮಾಡಿದ್ದೀವಿ. ನೆಕ್ಸ್ಟು ಎಲೆಕ್ಷನ್ ಆದಮೇಲೆ ಅದು ಎಲ್ಲರಿಗೂ ಕೂಡ ತಲುಪಿದ ಮೇಲೆ ಇದೇ ಥರ ಒಂದು ಪ್ರಶ್ನಲ್ಲಿ ತಿಳಿಸ್ತೀವಿ ನಾವು ಇದನ್ನು.
ಮೈಸೂರು ಜಿಲ್ಲೆಯಲ್ಲಿ
ಸರ್, ಒಂದು ನಿಮಿಷ ಇರಿ ರೀ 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 ಈಗ ಕೇಳಿ.
ಸರ್, ಈಗ ಅರ್ಜಿಗೆ
ಈಗ ಹೆಚ್ಚು ಕಮ್ಮಿ ನಾವು ಮೈಸೂರಿನಲ್ಲೇ ಒಂದು 47,000 ಜನ ನಾವು ಅಪ್ಲೋಡ್ ಮಾಡಿದ್ದೀವಿ ಸರ್. ಇಲ್ಲ, ನಾವು ಇಲ್ಲಲ್ಲ, ಅದು ಡಾಟಾ ಮಾಡೋದು ಲೇಟ್ ಆಯಿತು. ಈಗ ಚುನಾವಣೆ ಬಂತು, ನಾವು ಅಪ್ಲಿಕೇಶನ್ ಹಾಕಿದ್ದೀವಿ, ಈಗ ಅದು ಬರೋದ್ರಲ್ಲಿದೆ ಅದು.
ಚುನಾವಣೆ ಮುಗಿದ್ಮೇಲೆ ಪ್ರೋಸೆಸ್ ಆಗುತ್ತೆ ಸರ್. ಈಗ ಅರ್ಜಿ ನಿಲ್ಲಿಸಿದ್ದಾರೆ, ಪುನಃ ಚುನಾವಣೆ ಆದ್ಮೇಲೆ ಪುನಃ ಅರ್ಜಿಗಳನ್ನ ತಗೋತಾ ಇದ್ದಾರೆ.
ಈಗ ಸರ್, ಇದು ಇಡೀ ಭಾರತದಲ್ಲಾಗಿರೋಂಥದ್ದು ಅಜೆಂಡಾ ಇದು. ಅದಕ್ಕೆ 2 ಬಾರಿ ಅದಕ್ಕೆ ಡಾಟಾ ರೆಡಿ ಮಾಡಿದ್ರು, ಆ ಡಾಟಾ ಫೇಲ್ ಆಯಿತು. ಈಗ ಅದು ಬಿಟ್ಟಿದ್ದಾರೆ. ಇವಾಗ ವೆಬ್ಸೈಟ್ನಲ್ಲಿ ನಾವು ಅಪ್ಲೋಡ್ ಮಾಡಿದ್ದೀವಿ ಆಲ್ರೆಡಿ, ಅದು ಅಕ್ನಾಲಜ್ಮೆಂಟ್ ಇದೆ ನಮ್ಮ ಹತ್ರ. ಹಾಂ ಸರ್, ಒಂದು ನಮ್ಮ ಸಮಾಜದ ಬಗ್ಗೆ ನರೇಂದ್ರ ಮೋದಿಜಿಯವರು ನಮ್ಮ ಸಮಾಜದಲ್ಲೇ ಅವರು ಬೆಳೆದಿದ್ದಾರೆ ಅನ್ನೋ ಥರದಲ್ಲಿ ನಮ್ಮ ಸಮಾಜನ ಭಾರತದಲ್ಲಿ ಎತ್ತಿಡಿದಿದ್ದಾರೆ. ನಮಗೆ ಈಗ 13,000 ಕೋಟಿ ಕೊಟ್ಟಿದ್ದಾರೆ ನಮಗೆ ಇದರಲ್ಲಿ. ಮತ್ತು ಸೆಂಟ್ರಲ್ಲಿ ಸಾಕಷ್ಟು ನಮಗೆ ನಮ್ಮ ಸಮಾಜದವ್ರಿಗೆ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ನಮಗೆ ಮುಂದಿನ ದಿನಗಳಲ್ಲಿ ಅದನ್ನು ಭರವಸೆ ಕೊಟ್ಟಿದ್ದಾರೆ. MLC ಮಾಡಿದ್ದಾರೆ ಇದರಲ್ಲಿ. ಮತ್ತು ಅದಾದ ನಂತರದಲ್ಲಿ ಜಾರ್ಖಂಡಲ್ಲಿ ನಮ್ಮವ್ರಿಗೆ ಟಿಕೆಟ್ ಕೊಟ್ಟು MP ಆಗಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಈಗ ಇಲ್ಲೇ ತಗೊಳ್ಳಿ, ಯಡಿಯೂರಪ್ಪನವರ ಇದರಲ್ಲಿ ನಮ್ಮ ಸಮಾಜದವ್ರಿಗೊಬ್ರು MLC ಮಾಡಿದ್ರಲ್ಲ ಸರ್.
ಮಂಡಳಿ ಅಧ್ಯಕ್ಷರು.
ಸರ್, ಈಗ ಕಾಂಗ್ರೆಸ್ನವರು ಅವರು ಬರ್ತಾರೋ ಬಿಟ್ಟದೋ ಅದು ಅವ್ರಿಗೆ ಬಿಟ್ಟಿದ್ದು.
ಅವ್ರ ಪಕ್ಷದ ಅಜೆಂಡದಲ್ಲಿ ಮಾಡಿದ್ದಾರೆ ಸರ್ ಅವರು.
ಬಟ್ಟು ಅವರ ಅಜೆಂಡದಲ್ಲಿ ಅವ್ರು ಮಾಡಿದ್ದಾರೆ.
ಸಮಾಜ ಅಜೆಂಡ ಮಾಡಿಲ್ಲ.
ನಾವೀಗ ಪ್ಯೂರ್ಲಿ BJP banner ಕಟ್ಟಿ ಮಾಡ್ತಾಯಿದ್ದೀವಿ. ಅವ್ರು ಬಂದರೆ ಸ್ವಾಗತ ನಮ್ಮದು.
ಸಮುದಾಯದಿಂದ BJP
ಸಮುದಾಯದಿಂದ BJP ಕಾರ್ಯಕ್ರಮ ಮಾಡ್ತಾರೆ ಸರ್. ಸರಿ, ನಾನು ನಿಮಗೆ ಒಂದು ಮಾತಿನಲ್ಲಿ ಹೇಳ್ತೀನಿ, ನಮ್ಮ ಸಮಾಜ 27 ಲಕ್ಷ ಜನರು ಈ ಕರ್ನಾಟಕದಲ್ಲಿ ವೋಟಿಂಗ್ ಮಾಡಿದೆ. ಹೌದು, ಇದೆ.
ಮಾಡ್ತಾ ಇದ್ದಾರೆ.
ಈಗ ಅದು ಮಾಡ್ತಾಯಿದ್ದೀವಿ ಸರ್, ಅದನ್ನು ಮಾಡಿದ್ದೀವಿ. ಅಲ್ಲಲ್ಲ, ನಮ್ಮ ವಿಶ್ವಕರ್ಮ ಸಂಘಟನೆಯಿಂದ ಮಾಡ್ತಾಯಿದ್ದೀವಿ. ಅಲ್ಲ ಅಲ್ಲಲ್ಲ, ಎಲ್ಲರೂ ನಾನು ಅಂತ ಹೇಳಲ್ಲ. ಇವತ್ತು ಮ್ಯಾಕ್ಸಿಮಮ್ BJPನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದಾರೆ ಸರ್ ನಮ್ಮ ಸಮಾಜ ಇಡೀ ಕರ್ನಾಟಕದಲ್ಲಿ. ಹಾಂ,
ಒಂದು
ಅಲ್ಲ, ಈಗ ನನಗೆ BJP ಮುಖಂಡಾಗಿ ಮಾಡಿದಾರಲ್ಲ OBCಗೆ.
OBC
ಹಾಂ, ಅಲ್ಲ, BJP ಪ್ರತ್ಯೇಕವಾಗಿ BJPಲಿ ಆ ಥರ ಮಾಡಿಲ್ಲ,
ವಿಶ್ವಕರ್ಮ ಮೋರ್ಚಾ ಅಂತ ಸರ್ ಯಾವುದೇ ಪಕ್ಷದಲ್ಲಿ ಮಾಡಿಲ್ಲ ಇದುವರೆಗೂ.
OBC ಅಂತ ಮಾಡಿ.
ಅದು OBC ಅಂತ ಮಾಡಿದ್ದಾರೆ.
ಇರಲ್ಲ.
OBC ನಾವು OBCಯಿಂದ.
ನಾವು OBCಯಿಂದ ಮಾಡ್ತಾಯಿದ್ದೀವಿ, BJPಯಿಂದ.
ಹೌದೌದು,
ಹೌದು. ಹಾಂ, ಅಲ್ಲ, ಅವ್ರನ್ನೂ ಸೇರಿಸ್ಕೋತಾ ಇದ್ದೀವಲ್ಲ ಸರ್ ಕಾಯಕ ಸಮುದಾಯದಲ್ಲಿ.
ವಿಶ್ವಕರ್ಮದಿಂದ
ವಿಶ್ವಕರ್ಮದಿಂದ BJP ಸಮಾವೇಶನ. ಹೌದು ಹೌದು ಹೌದು
ಸಮುದಾಯ.
ಹೌದು ಹೌದು ಹೌದು
ಹೌದು,
ಸರ್, ನಾನು ಎರಡೂ ಇದ್ದೀನಿ ಸರ್. ಹೌದು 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 ಹೌದು, ಕರೆಕ್ಟು. ಹೌದು ಹೌದು.
thank you.
ಇವರು KR ಕ್ಷೇತ್ರದ BJP ಉಪಾಧ್ಯಕ್ಷ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.